Hello aspirants, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂತಹ ಟಾಪಿಕ್ ಬಂದು ಧೋರ್ಡೋ ಅಥವಾ ಢೋರ್ಡೋ ಅನ್ನುವಂತಹ ಸೋಲಾರ್ ವಿಲೇಜ್ಗೆ ಸಂಬಂಧಪಟ್ಟಂತಹ ಮಾಹಿತಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಕಾಂಟೆಕ್ಸ್ಟ್ ಅಲ್ಲಿ ಏನಕ್ಕಿತ್ತು ಅಥವಾ ನ್ಯೂಸ್ ಅಲ್ಲಿ ಏನಕ್ಕಿತ್ತು ಅಂತ ನೋಡ್ತಾ ಬಂದಾಗ, ಇತ್ತೀಚೆಗೆ ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಸಮುದ್ರ ಸೇ ಸಮೃದ್ಧಿ ಅನ್ನುವಂತಹ ಕಾರ್ಯಕ್ರಮದ ಅಂಗವಾಗಿ ಗುಜರಾತ್ನ ಭಾವನಗರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಈ ಧೋರ್ಡೋ ಅನ್ನುವಂತಹ ಗ್ರಾಮವನ್ನ ಸಂಪೂರ್ಣವಾದಂತಹ ಸೌರಚಾಲಿತ ಗ್ರಾಮವಾಗಿ ಘೋಷಣೆಯನ್ನ ಮಾಡಲಾಗಿದೆ. ಆ ಮೂಲಕ ಈ ಒಂದು ಧೋರ್ಡೋ ಅನ್ನುವಂತಹ ಗುಜರಾತ್ನ ಒಂದು ರನ್ ಆಫ್ ಕಚ್ ಜಿಲ್ಲೆನಲ್ಲಿರುವಂತಹ ಧೋರ್ಡೋ ಅನ್ನುವಂತಹ ಈ ಗ್ರಾಮ ಗುಜರಾತ್ನ ನಾಲ್ಕನೇ ಸಂಪೂರ್ಣ ಸೌರ ಚಾಲಿತ ಗ್ರಾಮವಾಗಿ ಒಂದು ಹೆಸರನ್ನ ಪಡ್ಕೊಂಡಿದೆ. ಸೊ ಅದಕ್ಕೆ ಸಂಬಂಧ ಇತ್ತು. ಇನ್ನು ಈ ಧೋರ್ಡೋ ಸೌರ ಗ್ರಾಮದ ಬಗ್ಗೆ ಅಥವಾ ಸೋಲಾರ್ ವಿಲೇಜ್ ಬಗ್ಗೆ ನೋಡೋದಾದ್ರೆ, ಇದು ಮುಖ್ಯವಾಗಿರುವಂತದ್ದು ಗುಜರಾತ್ ಜಿಲ್ಲೆನಲ್ಲಿ, ಗುಜರಾತ್ನ ರನ್ ಆಫ್ ಕಚ್ ಅನ್ನುವಂತಹ ಜಿಲ್ಲೆನಲ್ಲಿ ಇದು ಮುಖ್ಯವಾಗಿ ಈ ಒಂದು ಸೌರ ಗ್ರಾಮ ಅಥವಾ ಧೋರ್ಡೋ ಅನ್ನುವಂತಹ ಗ್ರಾಮ ಕಂಡು ಬರುತ್ತೆ. ಅಂಡ್ ಇದು ಗುಜರಾತ್ನ ನಾಲ್ಕನೇ ಸೌರ ಚಾಲಿತ ಗ್ರಾಮ ಅನ್ನೋದು ಕೂಡ ಇರ್ಬೇಕಂದ್ರೆ ಫುಲ್ಲಿ ಎಂಪವರ್ಡ್ ಅಂದ್ರೆ ಸೋಲಾರ್ ಎಂಪವರ್ಡ್ ಏನು ಸಿಟಿ ಅಂತ ನಾವು ಇದನ್ನ ಲೈಕ್ ವಿಲೇಜ್ ಅಂತ ಕನ್ಸಿಡರ್ ಮಾಡ್ತೀವಿ. ಮೊಹೆನ್ಸಾದ ಮೊಧೋರಾ ಅಥವಾ ಮೊಧೇರಾ ಅನ್ನುವಂತ, ಅಂದ್ರೆ ಇದು ಮೊಧೇರಾ ಅನ್ನುವಂಥದ್ದು ಗುಜರಾತ್ನ ಮೊದಲ ಸೌರಚಾಲಿತ, ಸಂಪೂರ್ಣವಾಗಿ ಸೌರಚಾಲಿತವಾದಂತಹ ಗ್ರಾಮವಾಗಿರುತ್ತೆ. ಆ ನಂತರದಲ್ಲಿ ಖೇಡಾ ಜಿಲ್ಲೆನಲ್ಲಿರುವಂತಹ ಸುಖಿ ಅನ್ನುವಂತಹ ಗ್ರಾಮ ಅಂಡ್ ಬನಸ್ಕಾಂತಾದ ಮಸಾಲಿ ಅನ್ನುವಂತಹ ಗ್ರಾಮಗಳು ಈ ಮೊದಲೇ ಮೂರು ಗ್ರಾಮಗಳು ಏನೋ ಸೌರಚಾಲಿತ ಗ್ರಾಮಗಳಾಗಿ ಒಂದು ಹೆಸರನ್ನ ಪಡ್ಕೊಂಡಿದ್ದಾವೆ. ಈ ಸಾಲಿಗೆ ನಾಲ್ಕನೇ ಒಂದು ಗ್ರಾಮವಾಗಿ, ನಾಲ್ಕನೇ ಒಂದು ಸೌರಶಕ್ತಿ ಚಾಲಿತ ಸಂಪೂರ್ಣ ಗ್ರಾಮವಾಗಿ ಗುಜರಾತ್ನ ಕಚ್ ಜಿಲ್ಲೆನಲ್ಲಿರುವಂತಹ ಧೋರ್ಡೋ ಅನ್ನುವಂತಹ ಗ್ರಾಮ ಸೇರ್ಕೊಂಡಿದೆ. ಈ ಧೋರ್ಡೋ ಗ್ರಾಮ ಇದೊಂದಕ್ಕೆ ಫೇಮಸ್ ಅಲ್ಲ, ಇದಕ್ಕೆ ಮುಂಚೆನೂ ಇನ್ನೊಂದಕ್ಕೆ ಫೇಮಸ್ ಆಗಿತ್ತು. ಸೊ ಅದುವೇ ಏನು 2020-23ರಲ್ಲಿ ವಿಶ್ವಸಂಸ್ಥೆಯ ವಿಶ್ವ ಪ್ರವಾಸೋದ್ಯಮ ಸಂಸ್ಥೆ ಕೊಡುವಂತಹ ಒಂದು ಟೈಟಲ್ ಏನಿರತ್ತೆ ಅಂದ್ರೆ 2023ನೇ ಸಾಲಿನ ಅತ್ಯುತ್ತಮ ಪ್ರವಾಸೋದ್ಯಮ ಗ್ರಾಮ ಅನ್ನುವಂತಹ ಒಂದು ಏನು ಪಟ್ಟಿಯನ್ನು ಕೂಡ, ಒಂದು ಟೈಟಲ್ ಅನ್ನು ಕೂಡ ಈ ಒಂದು ಗ್ರಾಮ ಏನು ಪಡ್ಕೊಂಡಿತ್ತು, ಭಾಜನವಾಗಿತ್ತು ಅನ್ನೋದು ಕೂಡ ನಾವು ಮರೆಯಬಾರ್ದು. ಯಾಕಂದ್ರೆ ಅದು ಕೂಡ ಇಂಪಾರ್ಟೆಂಟ್ ಫ್ಯಾಕ್ಟ್ ಆಗಿರುತ್ತೆ. ಅಂಡ್ ಈ ಒಂದು ಏನು ಸೌರಚಾಲಿತ ಗ್ರಾಮವಾಗಿ ಸಂಪೂರ್ಣವಾಗಿ ಇದು ಸಾಧಿಸಿದೆ. ಇದು ಸಾಧ್ಯ ಆಗಿದ್ದು PM Surya Ghar Muft Bijli Yojana ಅಂತ ನಾವೇನ್ ಕರಿತೀವಿ ಅಂದ್ರೆ ಮನೆಗಳಲ್ಲಿ ಸೌರಚಾಲಿತವಾದಂತಹ ಸೋಲಾರ್ ಅನ್ನ ಉತ್ಪಾದನೆ ಮಾಡುವಂತಹ ಏನ್ ಯೋಜನೆ ಇದೆ, ಕಾರ್ಯಕ್ರಮ ಏನಿದೆ, ಅದರ ಭಾಗವಾಗಿ ಈ ಧೋರ್ಡೋ ಗ್ರಾಮ ಸಂಪೂರ್ಣವಾಗಿ ಸೌರಚಾಲಿತವಾಗಿದೆ. ಈ ಸೌರಚಾಲಿತವಾಗೋದಕ್ಕೆ ಅಥವಾ ಸಂಪೂರ್ಣ 100% ಸೌರವನ್ನ ಅದು ಸೋಲಾರ್ ಅನ್ನ ಬಳಸ್ಕೊಳ್ಳೋದಕ್ಕೆ ಕಾರಣವಾದಂತಹ ಏನು ಒಂದು ಯೋಜನೆ ಯಾವುದು ಅಂತ ಬಂದಾಗ ಪ್ರಧಾನಮಂತ್ರಿ ಸೂರ್ಯಘರ್ ಏನು ಮುಫ್ತ್ ಬಿಜ್ಲಿ ಯೋಜನಾ ಅನ್ನುವಂತಹ ಏನು ಯೋಜನೆಯನ್ನ ಅದು. ಅಂಡ್ ಈ ಯೋಜನೆ ಪ್ರಕಾರ ವರ್ಷಕ್ಕೆ 2,95,00,000 ಯೂನಿಟ್ ಅಷ್ಟು ವಿದ್ಯುತ್ ಅನ್ನು ಉತ್ಪಾದಿಸುವಂತಹ ನಿರೀಕ್ಷೆಯನ್ನ ಎನ್ನುವಂಥದ್ದು. ಇನ್ನ ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತಿ ಬಿಜ್ಲಿ ಯೋಜನಾ ಬಗ್ಗೆ ನೋಡೋದಾದ್ರೆ ಇದನ್ನ 2004ರಲ್ಲಿ ಲಾಂಚ್ ಅನ್ನ ಮಾಡಲಾಗತ್ತೆ. ಅಂದ್ರೆ 2004ರಲ್ಲಿ ಇದನ್ನ ಉದ್ಘಾಟನೆ ಮಾಡಲಾಗತ್ತೆ. ಮುಖ್ಯವಾಗಿದ್ದು ಮೇಲ್ಛಾವಣಿಗಳಲ್ಲಿ ಅಂದ್ರೆ ಮನೆಗಳಲ್ಲಿರುವಂತಹ ಮನೆಗಳ ಒಂದು ಮೇಲ್ಛಾವಣಿ ಮೇಲೆ ಸೌರ ಫಲಕವನ್ನ ಸ್ಥಾಪನೆ ಮಾಡೋದ್ರ ಮೂಲಕ ಪ್ರತಿಯೊಂದು ಮನೆಗೂ ಕೂಡ ಉಚಿತವಾದಂತಹ ಒಂದು ಎಲೆಕ್ಟ್ರಿಸಿಟಿಯನ್ನ, ಅದು ಕೂಡ ನಮ್ಗೆ ನವೀಕರಿಸಬಹುದಾದ ಅಥವಾ ರಿನ್ಯೂವಬಲ್ ಮಾಡಬಹುದಾದಂತಹ ಒಂದು ಕ್ಲೀನ್ ಎನರ್ಜಿ ಅಂತ ನಾವೇನ್ ಕರಿತೀವಿ, ಶುದ್ಧ ಎನರ್ಜಿ ಅಂತ ನಾವೇನ್ ಕರಿತೀವಿ, ಈ ಶುದ್ಧ ಇಂಧನವನ್ನ ಮನೆಗಳಿಗೆ ಒದಗಿಸುವಂತಹ ಒಂದು ಯೋಜನೆಯೇ, ಒಂದು ಕಾರ್ಯಕ್ರಮವೇ ಇದು ಸೂರ್ಯ ಘರ್ ಮುಫ್ತಿ ಬಿಜ್ಲಿ ಯೋಜನಾ. ಅಂಡ್ ಈ ಯೋಜನೆ ಅಡಿನಲ್ಲಿ ಯಾವೆಲ್ಲ ಮನೆಗಳು ಅಥವಾ ಯಾವೆಲ್ಲ ನಾಗರಿಕರು ತಮ್ಮ ಮನೆಗಳಲ್ಲಿ ತಮ್ಮ ಮನೆಯ ಮೇಲ್ಛಾವಣಿ ಮೇಲೆ ಸೋಲಾರ್ ಅನ್ನ ಅಳವಡಿಸ್ಕೊಳ್ಳೋದಕ್ಕೆ ಸಿದ್ಧರಿದ್ದಾರೆ ಅವರಿಗೆ 40% ವರೆಗೂ ಕೂಡ ಸಬ್ಸಿಡಿಯನ್ನು ಕೊಡಲಾಗುತ್ತೆ. ಇನ್ನು ಮಿಕ್ಕಿದ್ದು 60% ಅನ್ನ ಯಾರು ನಾಗರಿಕರು ತಮ್ಮ ಮನೆ ಮೇಲೆ ಸೌರಚಾಲಕವನ್ನ ಅಥವಾ ಸೌರ ಫಲಕಗಳನ್ನ ಹಾಕಿಸ್ಕೊಳ್ಳೋದಕ್ಕೆ ಮುಂದೆ ಬರ್ತಾರೆ ಅವರು ಅದನ್ನ ಬೇರ್ ಮಾಡ್ಬೇಕಾಗತ್ತೆ. ಸೊ ಇದನ್ನ ಕೊಡ್ತಾರೆ. ಅಂಡ್ ಈ ಒಂದು ಸ್ಕೀಮ್ ನ ಅಂಡರ್ ಅಡಿನಲ್ಲಿ ಒಂದು ಮಾಡೆಲ್ ವಿಲೇಜ್ ಅನ್ನುವಂತಹ ಅಥವಾ ಮಾಡೆಲ್ ಸೋಲಾರ್ ವಿಲೇಜ್ ಅನ್ನುವಂತಹ ಮಾದರಿ ಸೌರ ಗ್ರಾಮ ಅನ್ನುವಂತಹ ಒಂದು ಯೋಜನೆಯನ್ನು ಕೂಡ ಹಾಕೊಳ್ಳಲಾಗಿದೆ. ಅದುವೇ ಒಂದು ಗ್ರಾಮದಲ್ಲಿರುವಂತಹ ಎಲ್ಲಾ ಮನೆಗಳು ಕೂಡ ನಿಮ್ಗೆ ಸೌರವಾಗಿ ಅಥವಾ ಸೌರ ವಿದ್ಯುತ್ ಅನ್ನ ಬಳಸುವಂತಹ, ಅಂದ್ರೆ ಲೈಕ್ ಸೋಲಾರ್ ಎನರ್ಜಿಯನ್ನ ಬಳಸ್ಕೊಳ್ಳುವಂತಹ, ಪ್ರತಿಯೊಂದು ಮನೆಗಳಲ್ಲೂ ಕೂಡ ಸೋಲಾರ್ ಪ್ಯಾನೆಲ್ಗಳನ್ನ ಏನು ಇಂಪ್ಲಿಮೆಂಟ್ ಮಾಡುವಂತಹ ಒಂದು ಯೋಜನೆ ಏನಿರುತ್ತೆ ಅದು. ಈ ಒಂದು ಗ್ರಾಮಕ್ಕೆ, ಪ್ರತಿಯೊಂದು ಮಾದರಿ ಗ್ರಾಮಕ್ಕೆ ವಾರ್ಷಿಕವಾಗಿ 1 ಕೋಟಿ ರೂಪಾಯಿಗಳನ್ನ ಕೊಡಲಾಗುತ್ತೆ. ಅಂಡ್ ಈ ಗ್ರಾಮವನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಪ್ರತಿ ಗ್ರಾಮ ಕೂಡ 5,000ಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರಬೇಕಾಗತ್ತೆ. ಅಥವಾ ವಿಶೇಷ ಸ್ಪೆಷಲ್ ಕ್ಯಾಟಗರಿ ಇದರ ಅಂಡರ್ ಅಲ್ಲಿ 2000 ಏನು ಪಾಪ್ಯುಲೇಷನ್ ಇದ್ರೂ ಕೂಡ ಓಕೆ, ಬಟ್ ಐಡಿಯಲಿ 5000 ಅಷ್ಟು ಪಾಪ್ಯುಲೇಷನ್ ಇರಬೇಕು ಅನ್ನುವಂಥದ್ದು. ಅಂಡ್ ಈ ಕಾರ್ಯಕ್ರಮ ಏನಿದೆ ಇದು ಸೌರಶಕ್ತಿಯನ್ನ ಅಳವಡಿಕೆ ಮಾಡ್ಕೊಳ್ಳೋದನ್ನ ಉತ್ತೇಜನ ಮಾಡೋದಿಕ್ಕೆ ಮತ್ತು ಈ ಏನು ಪೆಟ್ರೋಲಿಯಂ ಇಂಧನಗಳ ಮೇಲಿನ ಸ್ವಾವಲಂಬನೆಯನ್ನ ಸಾಧನೆ ಕಮ್ಮಿ ಮಾಡಿ ನಮ್ಮ ಒಂದು ಸ್ವಾತಂತ್ರ್ಯವನ್ನ, ಅಂದ್ರೆ ಲೈಕ್ ಏನ್ ಪೆಟ್ರೋಲಿಯಂ ಅಥವಾ ಅದರ್ ಏನು ಪೆಟ್ರೋಲಿಯಂ ಮೇಲೆ ಹೆಚ್ಚಿನ ಒಂದು ಸ್ವಾವಲಂಬನೆಯನ್ನ ಹೊಂದಿದೀವಿ, ಅದರಿಂದ ಮುಕ್ತರಾಗೋದಿಕ್ಕೆ ತುಂಬಾನೇ ಹೆಲ್ಪ್ ಅನ್ನು ಮಾಡುತ್ತೆ. ಅಂಡ್ ಈ ಯೋಜನೆ ಪ್ರಕಾರ 2025ರ ವೇಳೆಗೆ ಏನು 10 ಲಕ್ಷಕ್ಕೂ ಹೆಚ್ಚು ಮನೆಗಳನ್ನ ಸೌರಚಾಲಿತವಾಗಿ ಆಲ್ರೆಡಿ ಹಾಕ್ಸಿದೆ. ಅಂದ್ರೆ ಮಾರ್ಚ್ 2025ನೇ ಸಾಲಿಗೆ, ಈ ವರ್ಷದ ಮಾರ್ಚ್ ತಿಂಗಳು ವರ್ಷಕ್ಕೆ 10 ಲಕ್ಷಕ್ಕೂ ಹೆಚ್ಚು ಮನೆಗಳನ್ನ ಈ ಒಂದು ಯೋಜನೆ ಅಡಿನಲ್ಲಿ, ಈ ಯೋಜನೆ ಅಡಿನಲ್ಲಿ ಅಂದ್ರೆ ಪ್ರಧಾನ ಮಂತ್ರಿ ಸೂರ್ಯಘರ್ ಮುಫ್ತಿ ಬಿಜ್ಲಿ ಯೋಜನಾ ಅಂಡರ್ ಅಲ್ಲಿ ನಿಮ್ಗೆ 5 ಏನು ಟಾಪ್ 5 ರಾಜ್ಯಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ, ಮೊದಲಿಗೆ ಅತಿ ಹೆಚ್ಚು ಈ ಸೌರಚಾಲಿತ ಫಲಕಗಳನ್ನು ಅಳವಡಿಸಿಕೊಂಡಿರೋ ರಾಜ್ಯ ಬಂದು ಗುಜರಾತ್ ಮೊದಲ ರಾಜ್ಯದಲ್ಲಿರುತ್ತೆ. ಎರಡನೇ ರಾಜ್ಯವಾಗಿ ಮಹಾರಾಷ್ಟ್ರ, ಮೂರನೇ ರಾಜ್ಯವಾಗಿ ಉತ್ತರ ಪ್ರದೇಶ, ನಾಲ್ಕನೇ ರಾಜ್ಯವಾಗಿ ಕೇರಳ ಮತ್ತು ಐದನೇ ರಾಜ್ಯವಾಗಿ ರಾಜಸ್ಥಾನ್ ಈ ಒಂದು ಯೋಜನೆ ಅಂಡರಲ್ಲಿ ಫಲಾನುಭವಿಗಳನ್ನ ಹೊಂದಿದ್ದಾರೆ. ಸೊ ಕರ್ನಾಟಕ ನಿಮಗೆ ಈ ಸಾಲಿನಲ್ಲಿ ಕಂಡು ಬರೋದಿಲ್ಲ. ಕರ್ನಾಟಕ ಮುಖ್ಯವಾಗಿ ಕಾಣದಲ್ಲಿರೋದಕ್ಕೆ ಕಾರಣ ಅಂತ ಬಂದಾಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಗೃಹ ಜ್ಯೋತಿ ಯೋಜನೆ ಅನ್ನುವಂಥದ್ದು. ಈ ಗೃಹ ಜ್ಯೋತಿ ಅಂಡರ್ ಅಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೊ ಏನು 200 ಯೂನಿಟ್ಗಳಷ್ಟು ವಿದ್ಯುತ್ತನ್ನ ಫ್ರೀಯಾಗಿ ಕೊಡ್ತಾ ಇರುವಂತದ್ರಿಂದಾಗಿ ನಮ್ಮಲ್ಲಿ ಲೈಕ್ ಏನು ಆ ಒಂದು ಅಂದುಕೊಂಡಂತಹ ಮಟ್ಟದಲ್ಲಿ ಈ ಒಂದು ಸೋಲಾರ್ ಚಾಲಿತವನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ಆಗ್ತಾ ಇಲ್ಲ. ಅಂಡ್ ಈ ಯೋಜನೆಯ ಪ್ರಯೋಜನಗಳು ಅಂತ ಏನು ಅಂತ ಬಂದಾಗ, ಮುಖ್ಯವಾಗಿ ಮನೆಗಳಲ್ಲಿ ಉಳಿತಾಯವನ್ನ ಹೆಚ್ಚಳ ಮಾಡುತ್ತೆ. ಅಂದ್ರೆ ಈ ಒಂದು ಉಚಿತವಾದಂತಹ ವಿದ್ಯುತ್ತನ್ನು ಒದಗಿಸೋದ್ರ ಮೂಲಕ ವಿದ್ಯುತ್ ಬಿಲ್ಗಳೇನಿದ್ದೋ ಆ ಬಿಲ್ಗಳನ್ನ, ಆ ಹೊರೆಗಳನ್ನ ಕಮ್ಮಿ ಮಾಡೋದ್ರ ಮೂಲಕ ಮನೆಯ ಒಂದು ಉಳಿತಾಯವನ್ನ, ಸೇವಿಂಗ್ಸ್ ಅನ್ನ ಜಾಸ್ತಿ ಏನು ಕಮ್ಮಿ ಮಾಡುತ್ತೆ. ಆ ಮೂಲಕ ಆದಾಯ ಹೆಚ್ಚಳವಾಗತ್ತೆ. ಇದರ ಜೊತೆಗೆ ಸರ್ಕಾರದ ಒಂದು ಉಳಿತಾಯ ಕೂಡ ಆಗತ್ತೆ. ಅಂದ್ರೆ ವಿವಿಧ ವಿದ್ಯುತ್ ಸಬ್ಸಿಡಿಗಳಿಗೆ ಏನ್ ಕೊಡ್ಬೇಕಾಯ್ತು ಗೌರ್ಮೆಂಟ್, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬೆಸ್ಕಾಂ ಮತ್ತು ಡಿಸ್ಕಾಂ ಅಂತ ಏನ್ ಕರಿತೀವಿ, ಈ ಎಲ್ಲಾ ಬೆಸ್ಕಾಂಗಳಿಗೂ ಕೂಡ ಸರ್ಕಾರ ಹೆಚ್ಚಿನ ಒಂದು ಮಟ್ಟದಲ್ಲಿ ಸಬ್ಸಿಡಿಯನ್ನು ಒದಗಿಸ್ತಾ ಇರುತ್ತೆ. ಈ ಒಂದು ಫ್ರೀ ಅವ್ರಿಗೆ ಅವರೇ ಒಂದು ಫ್ರೀ ಒಂದು ವಿದ್ಯುತ್ ಅನ್ನು ಉತ್ಪಾದನೆ ಮಾಡ್ಕೊಳ್ಳೋದಾದ್ರೆ ಸರ್ಕಾರ ಯಾವುದೇ ರೀತಿಯಾದಂತಹ ಒಂದು ಸಬ್ಸಿಡಿಯನ್ನು ಕೊಡ್ಬೇಕು ಬರೋದಿಲ್ಲ. ಆ ಸಬ್ಸಿಡಿ ಕೊಡದಲೇ ಇರೋದ್ರಿಂದಾಗಿ ಒಂದು ಅಂದಾಜುಗಳ ಪ್ರಕಾರ ವಾರ್ಷಿಕವಾಗಿ 75,000 ಕೋಟಿಗಳಷ್ಟು ಹಣವನ್ನ ಉಳಿಸಬಹುದು ಅನ್ನುವಂತಹ ನಿರೀಕ್ಷೆಯನ್ನು ಕೂಡ ಇದೆ. ಅಂಡ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೋಲಾರ್ ಎನರ್ಜಿ ಬಂದು ರಿನ್ಯೂವಬಲ್ ಎನರ್ಜಿ ಅಂತ ಕರಿತೀವಿ. ಸೊ ರಿನ್ಯೂವಬಲ್ ಎನರ್ಜಿ ಅನ್ನುವಂಥದ್ದು ಒಂದು ಮೇಲ್ಛಾವಣಿ ಸೌರಶಕ್ತಿಯನ್ನ ಸಾಮರ್ಥ್ಯವನ್ನ ಸೇರಿಸ್ಕೊಳ್ಳೋದ್ರ ಮೂಲಕ, ಬಳಸ್ಕೊಳ್ಳೋದ್ರ ಮೂಲಕ 720 ಮಿಲಿಯನ್ ಟನ್ಗಳಷ್ಟು ಇಂಗಾಲದ ಹೊರಸೂಸುವಿಕೆಯನ್ನ ಕಮ್ಮಿ ಮಾಡುತ್ತೆ ಅನ್ನುವಂಥದ್ದು. ಬಟ್ ನಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಆರ್ಡಿನರಿ ಒಂದು ವಿದ್ಯುತ್ ಏನಿದೆ ಅದು ಉಷ್ಣ ಸ್ಥಾವರಗಳಿಂದ ಅಥವಾ ನದಿಗಳಿಗೆ ಅಣೆಕಟ್ಟುಗಳನ್ನ ಕಟ್ಟಿ ವಿದ್ಯುತ್ ಉತ್ಪಾದನೆ ಮಾಡೋದ್ರಿಂದಾಗಿ, ಕಲ್ಲಿದ್ದಲನ್ನ ಹೊರಿಸೋದ್ರಿಂದಾಗಿ ಹೆಚ್ಚಿನ ನಾವು ವಿದ್ಯುತ್ತನ್ನು ಪಡಿತಾ ಇದೀವಿ. ಇವೆಲ್ಲವೂ ಕೂಡ ಪರಿಸರಕ್ಕೆ ಮತ್ತು ಏನು ನಮ್ಮ ಒಂದು ಈ ಲೈಕ್ ಅತಿಯಾದ ಅವಲಂಬನೆಗೆ ಹೆಚ್ಚು ಕಾರಣವಾಗಿರುತ್ತೆ. ಸೊ ಸೋಲಾರ್ ಅನ್ನುವಂಥದ್ದು ಧಾರಾಳವಾಗಿ ವರ್ಷ ಪೂರ್ತಿಯಲ್ಲಿ ನಮಗೆ ಸೂರ್ಯನ ಬೆಳಕನ್ನ ಕಾಣ್ತಾ ಇರುತ್ತೆ. ಆ ಸೂರ್ಯನ ಬೆಳಕನ್ನ ಬಳಸ್ಕೊಂಡು ವಿದ್ಯುತ್ತನ್ನ ನಾವೇ ನಾವೇ ಒಂದು ಉತ್ಪಾದನೆ ಮಾಡ್ಕೊಳ್ಳೋದಾದ್ರೆ ಒಂದು ಅವಲಂಬನೆಯನ್ನ ಪೆಟ್ರೋಲಿಯಂ ಪ್ರಾಡಕ್ಟ್ಗಳ ಮೇಲೆ ನಾವೇನು ಹೊರದೇಶಗಳ ಮೇಲೆ ಅವಲಂಬನೆಯನ್ನ ಹುಟ್ಟಿದೀವಿ, ಆ ಅವಲಂಬನೆಯನ್ನು ಕಡಿಮೆ ಮಾಡೋದ್ರ ಮೂಲಕ ಈ ಒಂದು ರಿನ್ಯೂವಬಲ್ ಎನರ್ಜಿಯನ್ನ ಇನ್ಕ್ರೀಸ್ ಮಾಡಬಹುದು ಅನ್ನುವಂಥದ್ದು ಎಕನಾಮಿಕ್ ಏನು ನಮಗೆಲ್ಲ ಗೊತ್ತಿರೋ ಪ್ರಯೋಜನಗಳಾಗಿರ್ಬೋದು. ಅಂಡ್ ಈ ಯೋಜನೆ ಇದ್ದಂದಾಗಿ ಉದ್ಯೋಗಗಳ ಸೃಷ್ಟಿ, ಅಂದ್ರೆ ಸೋಲಾರ್ ಪ್ಯಾನೆಲ್ಗಳಿಗೆ ಹೆಚ್ಚು ಬೇಡಿಕೆ ಬಂದಾಗ ಅದ್ರಗಳು ಹೆಚ್ಚು ಮ್ಯಾನುಫ್ಯಾಕ್ಚರಿಂಗ್ ಆಗ್ಬೇಕಾಗತ್ತೆ ಅಥವಾ ಅದಕ್ಕೆ ಮೇಂಟೆನೆನ್ಸ್, ರಿಪೇರ್ಸ್ ಇವೆಲ್ಲವೂ ಇರೋದ್ರಿಂದಾಗಿ ಹೆಚ್ಚು ಹೆಚ್ಚು ಉದ್ಯೋಗಗಳ ಸೃಷ್ಟಿಯನ್ನಾಗಿ ಮಾಡುವಂಥದ್ದು. ಅಂಡ್ ಸಸ್ಟೈನಬಿಲಿಟಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ it's renewable energy ಆಗಿರೋದ್ರಿಂದಾಗಿ ಹೆಚ್ಚಿನ ಒಂದು ಸುಸ್ಥಿರತೆಯನ್ನ ಕಾಪಾಡ್ಕೋಬಹುದು, ಪರಿಸರಕ್ಕೆ ಹೆಚ್ಚಿನ ಯಾವುದೇ ರೀತಿಯಾದಂತಹ ಒಂದು ಹಾನಿಯನ್ನ ಉಂಟು ಮಾಡ್ದಲೇನೆ ಸೊ ನಾವು ಒಂದು ನಮಗೇನು ಬೇಕು ಪ್ರಯೋಜನವನ್ನ ಪಡ್ಕೋತಾ ಬರ್ಬೋದು. ಅಂಡ್ ಅದ್ರ ಜೊತೆ ಸವಾಲುಗಳು ಕೂಡ ಇರ್ತವೆ. ಅಥವಾ ಸವಾಲುಗಳು ಅಂತ ಬಂದಾಗ ಚಾಲೆಂಜಸ್ ಅನ್ಕೊಂಡಂತ ರೀತಿನಲ್ಲಿ ಈ ಒಂದು ಸ್ಕೀಮು ಇಂಪ್ಲಿಮೆಂಟ್ ಆಗ್ತಾ ಇದೆಯಾ, ಆಗ್ತಾ ಇಲ್ಲ ಅಂದ್ರೆ ಏನು ರೀಸನ್ ಅಂತ ಬಂದಾಗ ಮೊದಲಿಗೆ ಹೆಚ್ಚಿನ ಒಂದು ಆರಂಭಿಕ ಹೂಡಿಕೆ ಅನ್ನುವಂಥದ್ದು, ಅಂದ್ರೆ ಇನಿಷಿಯಲ್ ಆಗಿ ಹೆಚ್ಚಿನ ಕಾಸ್ಟ್ ಅನ್ನ ಬೇರ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಯಾಕಂದ್ರೆ ಸರ್ಕಾರ ಕೊಡುವಂಥದ್ದು ಕೇವಲ 40% ಅಷ್ಟು, ಮಿಕ್ಕಂತಹ 60% ಅನ್ನ ನಾಗರಿಕರೇ ಅಂದ್ರೆ ಇಂಡಿವಿಜುವಲ್ಸೇ ಬೇರ್ ಮಾಡ್ಬೇಕಾಗತ್ತೆ, ಅವರೇ ಅದನ್ನ ತುಂಬಬೇಕಾಗಿರತ್ತೆ. ಸೊ ಈ 60% ಅನ್ನೋದು ತುಂಬಾ ಹೆವಿ ಆಗಿರುತ್ತೆ. ಸೊ ಅದರಿಂದಾಗಿ ಎಷ್ಟೋ ಜನ ಮುಂದೆ ಬರ್ತಾ ಇಲ್ಲ ಅನ್ನುವಂಥದ್ದು. ಅಂಡ್ ತಾಂತ್ರಿಕವಾಗಿ ನಿರ್ವಹಣೆ ಮಾಡುವಂಥದ್ದು, ಅಂದ್ರೆ ಈ ಸೌರ ಫಲಕಗಳನ್ನ, ಸೋಲಾರ್ ಪ್ಯಾನೆಲ್ಗಳನ್ನ ಅಳವಡಿಸ್ಕೊಳ್ಳುವಂಥದ್ದು ಸ್ವಲ್ಪ ಕಷ್ಟ ಅನ್ನುವಂಥದ್ದು ಕೂಡ ಒಂದು ತಾಂತ್ರಿಕವಾದಂತಹ ಕೊರತೆ ಅಥವಾ ತಾಂತ್ರಿಕವಾದಂತಹ ಸವಾಲು ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಅಂಡ್ ನೆಕ್ಸ್ಟ್ ಲೈಕ್ ಅರಿವು ಮತ್ತು ಅಳವಳಿಕೆಗಳು ಅನ್ನುವಂಥದ್ದು, ಅಂದ್ರೆ ಮುಖ್ಯವಾಗಿ ಎಷ್ಟೋ ಜನಕ್ಕೆ ಈ ಕೂಡ ಗ್ರಾಮೀಣ ಪ್ರದೇಶಗಳಲ್ಲಿ ಎಷ್ಟೋ ಜನಕ್ಕೆ ಈ ಸ್ಕೀಮ್ ಬಗ್ಗೆ ಅಷ್ಟು ಅವೇರ್ನೆಸ್ ಇಲ್ಲದಲೇ ಇರುವಂಥದ್ದು. ಅವೇರ್ನೆಸ್ ಇಲ್ಲ ಅಂದ್ರೆ, ಅರಿವು ಇಲ್ಲ ಅಂದ್ರೆ, ಜಾಗೃತಿ ಇಲ್ಲ ಅಂತ ಅಂದ್ರೆ ಹೆಚ್ಚಿನ ಒಂದು ಪ್ರಯೋಜನವನ್ನ ಪಡ್ಕೊಳಕ್ಕಾಗಲ್ಲ. ಸೊ ಅದರಿಂದಾಗಿ ಹೆಚ್ಚಿನ ಒಂದು ಏನೋ ಅರಿವು ಇಲ್ಲದಲೇ ಇರುವಂಥದ್ದು ಅಥವಾ ಇದನ್ನ ಅಳವಡಿಕೆ ಮಾಡ್ಕೊಳ್ಳೋಕೆ ಹಿಂಜರಿಕೆಯನ್ನ ಮಾಡ್ತಾ ಇರುವಂಥದ್ದು ಕೂಡ ನಮಗೆ ಪ್ರಮುಖವಾದಂತಹ ಸವಾಲು ಆಗಿರ್ಬೋದು. ಅಂಡ್ ನೆಟ್ ಮೀಟರಿಂಗ್ ಸವಾಲುಗಳು ಅಂತ ಕರಿತೀವಿ. ಅಂದ್ರೆ ಅಲ್ಲಿ ಆಲ್ರೆಡಿ ಅಸ್ತಿತ್ವದಲ್ಲಿರುವಂತಹ ವಿದ್ಯುತ್ ಗ್ರಿಡ್ಗಳೇನಿದಾವೆ, ಆ ಗ್ರಿಡ್ಗಳಲ್ಲಿ ಸೌರಶಕ್ತಿಯ ಒಂದು ಏಕೀಕರಣಕ್ಕೆ ನಿಯಂತ್ರಕ ಬೆಂಬಲದ ಒಂದು ಅಗತ್ಯ ಇರೋದಿರುತ್ತೆ. ಅಂಡ್ ಹಿಂಜರಿಕೆ ಅನ್ನುವಂಥದ್ದು, ಅಂದ್ರೆ ಈಗ ಆಲ್ರೆಡಿ ನಾನು ನಿಮಗೆ ಹೇಳಿದಾಗೆ ಫಾರ್ ಎಕ್ಸಾಂಪಲ್ ಬೆಸ್ಟ್ ಎಕ್ಸಾಂಪಲ್ ಕರ್ನಾಟಕವನ್ನು ತೆಗೆದುಕೊಂಡಾಗ ಕರ್ನಾಟಕದಲ್ಲಿ ಈ ಒಂದು PM ಸೂರ್ಯ ಶಕ್ತಿ ಏನೊಂದು ಮುಫ್ತಿ ಯೋಜನಾ ಇದೆ, ಈ ಯೋಜನೆಗೆ ಹೆಚ್ಚಿನ ಒಂದು ಏನು ಆಸಕ್ತಿನ ವಹಿಸ್ತಾ ಇಲ್ಲ. ಏನಕ್ಕೆ ಅಂತ ಬಂದಾಗ ಸರ್ಕಾರ, ಇಲ್ಲಿನ ಒಂದು ರಾಜ್ಯ ಸರ್ಕಾರ ಫ್ರೀ ಆಗಿ 200 ಯೂನಿಟ್ ಅಷ್ಟು ಏನು ಫ್ರೀ ವಿದ್ಯುತ್ ಅನ್ನು ಕೊಡ್ತಾ ಇದೆ. ಸೊ ಇಂತಹ ಫ್ರೀ ಯೂನಿಟ್ ಅಥವಾ ಫ್ರೀ ವಿದ್ಯುತ್ಗಳಿಂದಾಗಿ ಕೆಲವು ರಾಜ್ಯಗಳಲ್ಲಿ ಇದನ್ನ ಅಳವಡಿಕೆಗೆ ಹೆಚ್ಚಿನ ಜನ ಮುಂದೆ ಬರ್ದಲೇ ಇರುವಂತದ್ದು ಕೂಡ ಒಂದು ಇದಾಗಿರುತ್ತೆ. ಅಂಡ್ ಶೇಖರಣಾ ಏಕೀಕರಣ ಅಂತ ಕರಿತೀವಿ. ಅಂದ್ರೆ ಈ ಮೇಲ್ಛಾವಣಿ ಸೌರಶಕ್ತಿಯನ್ನ ಏನು ಲೈಕ್ ಶೇಖರಣಾ ವ್ಯವಸ್ಥೆಗೆ ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಡಕ್ ಕರ್ವ್ ಅನ್ನುವಂತಹ ಸಮಸ್ಯೆಗೂ ಕೂಡ ಕಾರಣ ಆಗ್ಬೋದು ಅನ್ನುವಂಥದ್ದು. ಇವೆಲ್ಲವೂ ಕೂಡ ಬೇಸಿಕ್ ಆಗಿ ಎದುರಿಸ್ತಾ ಇರುವಂತಹ ಒಂದು ಸವಾಲುಗಳು ಅಥವಾ ಒಂದು ಇದು ಅಂತ ಕರಿತೀವಿ. ಇಷ್ಟೆಲ್ಲ ಸವಾಲುಗಳು ಇದ್ರೂ ಕೂಡ ಇದೊಂದು ನವೀಕರಣ, ಅಂದ್ರೆ ಯೂಶಲಿ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಅಲ್ಲಿ one of the revolutionary step ಅಂತಾನೆ ನಾವು ಕರ್ಕೋತೀವಿ. ಕ್ರಾಂತಿಕಾರಕ ಹೆಜ್ಜೆಯಾದಂತಹ ಸೋಲಾರ್ ಇನ್ನ ಬಳಸ್ಕೊಂಡು ನಮ್ಮ ಶಕ್ತಿಯನ್ನ, ನಮ್ಮ ವಿದ್ಯುತ್ತನ್ನ ನಾವೇ ಉತ್ಪಾದನೆ ಮಾಡ್ಕೋಬಹುದು ಅಂತಂದ್ರೆ ಅದು ಬೆಸ್ಟ್ ಆದಂತಹ ಒಂದು ಲೈಕ್ ಕಾರ್ಯವಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. Thank you. ಹೆಚ್ಚಿನ ಒಂದು.